ಯೋಗದ ಬಗ್ಗೆ 2 ನಿಮಿಷಗಳ ಮಾತು ಕನ್ನಡದಲ್ಲಿ. ನಮಸ್ಕಾರ ಎಲ್ಲರಿಗೂ. ನಾನು ಇಂದು ಯೋಗದ ಬಗ್ಗೆ ಕೆಲವೇ ನಿಮಿಷಗಳಲ್ಲಿ ಮಾತನಾಡಲು ಬಯಸುತ್ತೇನೆ. ಯೋಗ ಎಂಬ ಪದವು ಸಂಸ್ಕೃತ ಮೂಲದದ್ದು. ಇದರ ಅರ್ಥ ಒಕ್ಕೂಡಿಕೆ ಅಥವಾ ಒಗ್ಗಟ್ಟಿಗೆ ತೆರಿಗೆ. ಇದು ಮನಸ್ಸು, ಶರೀರ ಮತ್ತು ಆತ್ಮವನ್ನು ಒಂದಾಗಿ ಮಾಡುವ ಒಂದು ಪವಿತ್ರ ಶಾಸ್ತ್ರ. ಯೋಗವು ಭಾರತೀಯ ಪರಂಪರೆಯ ಒಂದು ಅಮೂಲ್ಯ ಕೊಡುಗೆ. ಪ್ರಾಚೀನ ಋಷಿಗಳು ಯೋಗವನ್ನು ಆತ್ಮ ಸಾಕ್ಷಾತ್ಕಾರಕ್ಕಾಗಿ ಉಪಯೋಗಿಸುತ್ತಿದ್ದರು. ಆದರೆ ಇಂದಿನ ಕಾಲದಲ್ಲಿ ಯೋಗವು ಆರೋಗ್ಯದ ರಕ್ಷಣೆಗೆ, ತಣಿವಿಗೆ ನಿವಾರಣೆಗೆ ಮತ್ತು ಮನಸ್ಸಿಗೆ ಶಾಂತಿಯನ್ನು ತಲುಪಿಸುವ ಮಾರ್ಗವಾಗಿದೆ. ಯೋಗದಲ್ಲಿ ಮುಖ್ಯವಾಗಿ ಆಸನಗಳು, ಪ್ರಾಣಾಯಾಮ, ಧ್ಯಾನ ಇವುಗಳಿವೆ. ನಿತ್ಯವೂ 15-20 ನಿಮಿಷ ಯೋಗ ಮಾಡುವುದರಿಂದ ನಮ್ಮ ದೇಹದ ಬಲ, ಲವಲವಿಕೆ ಮತ್ತು ಮಾನಸಿಕ ಶಾಂತಿ ಸುಧಾರಿಸುತ್ತದೆ. ಜೂನ್ 21ರಂದು ನಾವು ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸುತ್ತೇವೆ. ಇದನ್ನು ಆಚರಿಸುವ ಉದ್ದೇಶ ಯೋಗದ ಮಹತ್ವವನ್ನು ಜಗತ್ತಿಗೆ ತೋರಿಸುವುದು. ಅಂತ್ಯವಾಗಿ ಪ್ರತಿದಿನವೂ ಕೆಲವು ನಿಮಿಷಗಳ ಯೋಗ ಅಭ್ಯಾಸದಿಂದ ನಾವು ಆರೋಗ್ಯವಂತರಾಗಬಹುದು ಮತ್ತು ಸಂತೋಷದಿಂದ ಬಾಳಬಹುದು. ಯೋಗದ ಅರ್ಥ ಕೇವಲ ವ್ಯಾಯಾಮ ಅಲ್ಲ, ಅದು ಬದುಕುವ ಒಂದು ಶೈಲಿ. ಧನ್ಯವಾದಗಳು.